ಕನಕಗಿರಿಯಲ್ಲಿ ಇದೀಗ ನಿಮ್ಮ ಮುಂದೆ
ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಶ್ರೀ ಸಿದ್ದರಾಮಯ್ಯನವರು, ಹಾಗೆ ಮಾನ್ಯ ಸಚಿವರು ಶ್ರೀಯುತ ಶಿವರಾಜ್ ತಂಗಡಿಯವರು ಕೂಡ ಆಗಮಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ.
ಸಾಕಷ್ಟು ಜನ ಗಣ್ಯ ಮಾನ್ಯರು ಕೂಡ ಆಗಮಿಸಿದ್ದಾರೆ. ಶ್ರೀ ಬಸವರಾಜ ರಾಯರೆಡ್ಡಿರವರು, ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಅವರು ಕೂಡ ಆಗಮಿಸಿದ್ದಾರೆ. ಹಾಗೂ ಶ್ರೀಯುತ ಕೆ ರಾಘವೇಂದ್ರ ಹೆತ್ನಾಳ್ರವರು,
ಹಾಗೆ ಶ್ರೀಯುತ ದೊಡ್ಡನಗೌಡ ಹನುಮಗೌಡ ಪಾಟೀಲ್ ರವರು ಕೂಡ ಆಗಮಿಸಿದ್ದಾರೆ. ಹಾಗೂ ಎಲ್ಲ ಗಣ್ಯರು, ಮಾನ್ಯ ಸಂಸದರಂತಹ ಶ್ರೀ ಕರಡಿ ಸಂಗಣ್ಣವರು ಕೂಡ ಆಗಮಿಸಿದ್ದಾರೆ. ಎಲ್ಲ ಗಣ್ಯರು ದಯವಿಟ್ಟು ಆಸೀನರಾಗಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ.
ಬಂಧುಗಳೇ, ನಮ್ಮ ನಾಡು ಕಲ್ಲು ಕಲ್ಲು ಕೂಡ ಇತಿಹಾಸವನ್ನ ಸಾರುವಂತಹ ಪುಣ್ಯ ಕ್ಷೇತ್ರ ಅಂತಂದ್ರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಅದೆಷ್ಟೋ ಜನ ಮಹನೀಯರು ಬಂದು ಆಳಿದಂತಹ ಜಾಗ kanakagiri ಅಂತ ಹೇಳ್ಬೋದು. ಆದ್ರೆ ಎಲ್ಲಿಯೂ ಕೂಡ ನಾವು ಸ್ವಂತಿಕೆಯನ್ನ ಬಿಟ್ಟು ಕೊಟ್ಟಿಲ್ಲ. ಮೌರ್ಯ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸಿದಂತಹ ಒಂದು ಅಶೋಕನ ಮೊಮ್ಮಗನು ಕೂಡ ಈ ಭಾಗಕ್ಕೆ ಬಂದಿದ್ದ, ಆಡಳಿತವನ್ನ ಮಾಡಿದ್ದ ಅಂತ ಹೇಳಲಿಕ್ಕೆ ನಿಜಕ್ಕೂ ನಾವೆಲ್ಲರೂ ಕೂಡ ಹೆಮ್ಮೆಯನ್ನ ಪಡುವಂತಹ ವಿಷಯ ಇದು.
ಮೈಸೂರು ರಾಜ್ಯ ಕರ್ನಾಟಕ ಎಂದು ಹೆಸರಾಗಿ 50 ವರ್ಷಗಳ ಈ ಒಂದು ಸುವರ್ಣ ಸಂಭ್ರಮದಲ್ಲಿ ನಾವಿದ್ದೀವಿ. ಮಾನ್ಯ ಸಚಿವರಾದಂತ ಶಿವರಾಜ್ ತಂಗಡಗಿಯವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಇಡೀ ವರ್ಷ ಪೂರ್ತಿ ಕನ್ನಡ ರಥ ಚಲಿಸ್ತಾ ಇದೆ. ಇದೇ ಹಂಪಿಯಲ್ಲಿ ಅದು ನವೆಂಬರ್ 1ನೇ ತಾರೀಕು 2ನೇ ತಾರೀಕು ಉದ್ಘಾಟನೆಯಾಗಿ ನಾವೆಲ್ಲರೂ ಕೂಡ ಗಮನಿಸಬಹುದು.
ಎಸ್, ಇವತ್ತು ನಡೀತಾ ಇರುವಂತದ್ದು ರಾಜ ಒಡಚಪ್ಪ ನಾಯಕ ವೇದಿಕೆಯಲ್ಲಿ kanakagiri utsava 2024ಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯ ಮಾನ್ಯರಿಗೆ ಕನಕಗಿರಿಯ ಜನತೆ ಬರ್ಲಿ ಪ್ರೀತಿಯ ಚಪ್ಪಾಳೆಯೊಂದಿಗೆ ಗೌರವದ ಸ್ವಾಗತವನ್ನ ಕೋರೋಣ.
ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಮತ್ತು ಜಿಲ್ಲಾಡಳಿತ ಕೊಪ್ಪಳ ಆಯೋಜಿಸಿರುವಂತಹ kanakagiri utsava 2024ಕ್ಕೆ ಎಲ್ಲರೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇರೋದು. ನಿರೂಪಣೆಯಲ್ಲಿ ನಾನು ಧನಂಜಯ ಹಾಗೂ ನನ್ನ ಜೊತೆಯಲ್ಲಿ
ನಿರೂಪಕಿ ಶ್ರುತಿ.
ಇದೀಗ kanakagiri utsava 2024 ಪ್ರಾರಂಭ ಮಾಡುವಂತಹ ಸಮಯ. ನಾಡಗೀತೆಯೊಂದಿಗೆ ಪ್ರಾರಂಭಿಸೋಣ.
ಬಂಧುಗಳೇ, ಕನಕಾಚಲ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ಸಾನ್ನಿಧ್ಯದಲ್ಲಿ ಅವನ ಆಶೀರ್ವಾದವನ್ನ ಬೇಡ್ತಾ ಇವತ್ತಿನ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ಸನ್ನ ಕಾಣ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಮನಸ್ಫೂರ್ತಿಯಾಗಿ ಬೇಡಿಕೊಳ್ತಾ ಕಾರ್ಯಕ್ರಮವನ್ನ ಶುರು ಮಾಡೋಣ. ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ಲಿಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇಂದಿನ ವೇದಿಕೆಗೆ ಆಗಮಿಸಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರದ ವಿವಿಧ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಎಲ್ಲ ಗಣ್ಯರು ಕೂಡ ಆಗಮಿಸಿದ್ದಾರೆ.
ಬಂಧುಗಳೇ, ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಯ ಲೋಕಕ್ಕೆ ಹೊಸದಾಗಿ ಅಡಿಯಿಟ್ಟು ಅದ್ವಿತೀಯ ಐತಿಹಾಸಿಕ ಹೆಜ್ಜೆಗಳನ್ನು ಇಡುವುದರ ಮೂಲಕ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.